ಎಲ್ರಿಗೂ. ಸೊ ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ 4 ಗಂಟೆಗೆ ಎದ್ದಿದ್ದೆ, ಕರೆಂಟ್ ಹೋಗ್ಬಿಡ್ತು. ನಾನು ಬರ್ತತೆ ಬರ್ತದೆ ಅಂತ ಕಾಯ್ಕೊಂಡು 4:30ವರೆಗೂ ವೆಯ್ಟ್ ಮಾಡಿದೆ. ಸೊ ಬರಲೇ ಇಲ್ಲ ಕರೆಂಟು. ಸೊ ಅದಕ್ಕೆ ಇವಾಗ ಓದ್ಕೊಳ್ಳೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮಲ್ಕೊಂಡೆ. ಈಗ ಟೈಮ್ ಬಂದು 6 ಗಂಟೆ ಆಗಿಬಿಟ್ಟಿದೆ, ಈಗ ಎದ್ದಿದ್ದೀನಿ. ಸೊ ಇವತ್ತು ರಾಯರ ವಾರ ಬೇರೆ, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಏನೂ ಮಾಡಿಲ್ಲ. ಯಾಕೆಂದರೆ ನೈಟು ಮಲಗೋದೇ ಲೇಟಾಗೋಯಿತು. ವಿಡಿಯೋ ಎಡಿಟ್ ಮಾಡೋದಿತ್ತು, ವಿಡಿಯೋ ಎಡಿಟ್ ಮಾಡಿ ಮಲ್ಕೊಳ್ಳೋಷ್ಟರೊಳಗೆ 11 ಗಂಟೆ ಆಗಿತ್ತು. ಅದಕ್ಕೋಸ್ಕರ ಲೇಟಾಗಿ ಎದ್ದಿದ್ದೀನಿ. ಪರವಾಗಿಲ್ಲ, ಮಾಡ್ಬೋದು ಆರಾಮಾಗಿ, ಏನಾಗಲ್ಲ. ಸೊ ಏನು ಕೆಲಸ ಮಾಡಿಲ್ಲ. ಈಗ ಅಡುಗೆ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅದೇ ಏನೇ ಚಿಯಾ ಸೀಡ್ಸ್ ನೀರನ್ನ ನೆನೆ ಹಾಕಿದ್ದೀನಿ, ಬಾದಾಮ್ ಗೋಂದು ಅದು ಎಲ್ಲ ಅದನ್ನು ಕುಡಿದ್ಬಿಟ್ಟು ಈಗ ಎಲ್ಲ ಪಾತ್ರೆಗಳೆಲ್ಲ ಹಾಗೆ ಇದ್ದಾವೆ, ಅದನ್ನು ತೊಳ್ಕೊಬೇಕು. ಬನ್ನಿ. ಪಾತ್ರೆ ಏನು ತೊಳೆದೇ ಇಲ್ಲ ನೈಟು, ಯಾಕೋ ಒಂಥರ ಸ್ಟ್ರೆಸ್ ಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಪಾತ್ರೆಗಳು ಏನೂ ತೊಳೆದಿಲ್ಲ. ಚಿಯಾ ಸೀಡ್ಸು ಕೂಡ ಇದರಲ್ಲೇ ನೆನೆ ಹಾಕ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದೆರಡು ಸ್ಪೂನ್ ಹಾಕ್ಕೊಂಡು ಈಗ ಹಾಕ್ಕೊತೀನಿ. ಎಲ್ಲಿ ಇಟ್ಕೋಬೇಕು ಅನ್ನೋದೇ ಗೊತ್ತಾಗಲ್ಲಪ್ಪ. ಈಗ ಬಾದಾಮ್ ಗೊಂದು ಮತ್ತು ಚಿಯಾ ಸೀಡ್ಸ್ನ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಿಸಿನೀರು ಹಾಕ್ಕೋಬೇಕು. ಇವತ್ತು ಲೆಮನ್, ನಿನ್ನೆ ಲೆಮನ್ ಹಾಕ್ಕೊಂಡು ಕುಡ್ದಿದ್ದೆ. ಏನೋ ಒಂದು ವಿಡಿಯೋ ನೋಡಿದೆ, ಹಂಗೆ ಇನ್ಸ್ಟಾ ಸ್ಕ್ರೋಲ್ ಮಾಡ್ಬೇಕಾದ್ರೆ ವಿಡಿಯೋ ಬಂತು, ಲೆಮನ್ ಹಾಕ್ಕೊಂಡು ಕುಡಿಬಾರ್ದಂತೆ, ಲೆಮನ್ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತಂತೆ. ಏನು ಅಂತ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಅದು ಹೇಳಿದ್ದು ಒಬ್ಬರು ಡಾಕ್ಟ್ರೇ ಬಂದು, ನಾವು ಬೆಳಗ್ಗೆ ಆ ಥರ ಮಾಡೋದೆಲ್ಲ ಇದನ್ನು ಆ ಥರ ಮಾಡಬಾರ್ದಂತೆ. ಸೊ ಅದಕ್ಕೋಸ್ಕರ ಇವತ್ತಿಂದ ಲೆಮನ್ನ ಸ್ಕಿಪ್ ಮಾಡ್ಕೊತಿದ್ದೀನಿ. ಎಲ್ಲ ತೊಳೆಯೋಕೆ.
ಸೊ ಯಾರು ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಗೈಸ್, ನನ್ನ ಮುಖದಲ್ಲಿ ತುಂಬ ಪಿಂಪಲ್ಸ್ ಆಗಿಬಿಟ್ಟಿದ್ದಾವೆ. ಇದಕ್ಕೆ ಏನಾದರೂ ಸೊಲ್ಯೂಷನ್ ಕೊಡಿ. ಪ್ರತಿ ಬಾರಿ ಗುರುವಾರ ಇಷ್ಟೊತ್ತಿಗೆ ಎಲ್ಲ ಕೆಲಸನೇ ಮುಗ್ಸಾಕ್ತಿದ್ದೆ. ಇವತ್ತು ಕೆಲಸ ಮಾಡೋಕ್ಕೂ ಆಗಿಲ್ಲ, ಏನೂ ಮಾಡಿಲ್ಲ. ಗ್ಯಾಸ್ನ ಯಾವತ್ತೂ ಮುಖ ತೊಳ್ಕೊಂಡು ಆ ಟೈಮಲ್ಲೇ ಹಚ್ತಿದ್ದೆ. ಸೊ ಇವತ್ತು ಮುಖ ತೊಳೆದಿದ್ದೀನಿ, ಬಟ್ ಗ್ಯಾಸ್ ಏನೂ ತೊಳೆದಿಲ್ಲ. ಏನು ಮಾಡೋಣ? ಈ ಬಿಸಿನೀರನ್ನ ಕಾಯಕ್ಕಿಟ್ಕೊಂಡಿದ್ದೀನಿ. ಅದಕ್ಕೆ ಹಾಕ್ಕೊಬಿಟ್ಟು ಕುಡಿದ್ಬಿಟ್ಟು ಕೆಲಸನೆಲ್ಲ ಬೇಗ ಬೇಗ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟೆಲ್ಲ ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಕೊತೀನಿ. ನನಗೇನು ಜಾಸ್ತಿ ಕೆಲಸ ಏನಿರಲ್ಲ, ಯಾಕೆಂದರೆ ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿರ್ತೀನಿ. ಸೊ ಹಾಗಾಗಿ ಏನು ಕೆಲಸ ಇರಲ್ಲ. ಈಗ ಬಿಸಿನೀರು ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ವರ್ಕೌಟ್ ಏನು ಮಾರ್ನಿಂಗ್ ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಮಾಡೋದು ಇಲ್ಲ. ಸೊ ಸಂಜೆ ಒಂದು 6 ಗಂಟೆಗೆ ಮಾಡ್ಕೊತೀನಿ. ನಾನು ಹೆಂಗೆ ಮಾಡ್ತೀನಿ ಅಂತ ಅಂದರೆ, ಮಾರ್ನಿಂಗ್ ಯಾವತ್ತಾಗಲ್ಲ ಅವತ್ತು ನಾನು ಈವ್ನಿಂಗ್ ಮಾಡ್ಕೊತೀನಿ. ಈ ನನ್ನ ಬಾಡಿ ಯಾವ ಥರ ಅಡ್ಜಸ್ಟ್, ವರ್ಕೌಟ್ ಮಾಡಲಿಲ್ಲ ಅಂದ್ರೇ ಸಮಾಧಾನ ಆಗಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ನಾನು ಸಂಜೆ ವರ್ಕೌಟ್ ಮಾಡ್ಕೊತೀನಿ, ಒಂದು 40 ಮಿನಿಟ್ಸ್ ಮಾಡ್ಕೊತೀನಿ ಅಷ್ಟೇ. ಗಂಟೆಗಟ್ಟಲೆ ಎಲ್ಲ ನಾನು ಮಾಡೋಕ್ಕೋಗಲ್ಲ, ನಮ್ಮ ಬಾಡಿ ಅದಕ್ಕೆಲ್ಲ ಸಪೋರ್ಟ್ ಕೂಡ ಮಾಡಲ್ಲ. 40 ಮಿನಿಟ್ಸ್ ಆದರೆ ಸಪೋರ್ಟ್ ಮಾಡುತ್ತೆ. ಸೊ ನಿಮಗೂ ಇವತ್ತು ಕೆಲವೊಂದೊಂದು ಸಜೆಷನ್ನ ಕೊಡೋದಿದೆ, ಒಂದೊಂದು ಯೂಟ್ಯೂಬ್ದ್ರಲ್ಲಾಗಿರ್ಬೋದು, ಬೇರೆದ್ರಲ್ಲಿ. ಯಾಕೆ ಅಂದರೆ ಈಗಿನ ಯೂಟ್ಯೂಬಿಗೆ ಬಂದಿರೋರು ಇರ್ತಾರೆ ನಂತರ. ಅಂದರೆ ನನಗೆ ಗೊತ್ತಾಗ್ತಾ ಇರೋದನ್ನು ಇವಾಗ ಬೇರೆಯವ್ರಿಗೆ ಗೊತ್ತಾದರೆ ನನ್ನಿಂದ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯೂಟ್ಯೂಬು ಇಂದ ಸ್ವಲ್ಪ ಗೊತ್ತಾಗಿದೆ. ಹಾಗೆ ನಿಮಗೆ ಹೋಗ್ತಾ ಹೋಗ್ತಾ ಎಲ್ಲ ಹೇಳ್ತೀನಿ. ಅದನ್ನು ಕುಡಿದ್ಬಿಟ್ಟು ನಿಮಗೆ ಸಿಗ್ತೀನಿ ನಾನು ಆಮೇಲೆ. ಗೈಸ್, ಈಗ ಎಲ್ಲ ಕೆಲಸ ಮುಗೀತು, ಅಡುಗೆ ಮನೆ ಕೆಲಸ ಏನೇ ಇದ್ದರೂ ಸಾರಿಸ್ಬೇಕು. ಕಸ ಗುಡಿಸಿ ಸಾರಿಸ್ಕೊಬಿಡ್ತೀನಿ ಬೇಗ ಬೇಗ. ಈಗ ನಾನು ಓಟ್ಸ್ ನೆನಾಕೊಂತಿದ್ದೀನಿ. ನನಗೆ ಓವರ್ ನೈಟ್ ಓಟ್ಸ್ ಅಂದರೆ ಆಗಲ್ಲ, ಅದಕ್ಕೋಸ್ಕರ ಒಂದು 4 ಸ್ಪೂನ್ ಹಾಕ್ಕೊತೀನಿ.
ಟ್ರೂ ಎಲಿಮೆಂಟ್ಸ್ ಅವ್ರದ್ದು ರೋಲುಡ್ ಓಟ್ಸ್. ಡ್ರೈ ಫ್ರೂಟ್ಸ್. ಇದನ್ನು ಹಂಗೆ ಒಂದು 2 ಗಂಟೆ ಬಿಟ್ಬಿಡ್ತೀನಿ. ನನಗೆ ಏನೋ ಒಂಥರ ತಿನ್ನೋಕೆ ಇಷ್ಟ ಆಗಲ್ಲ ನೈಟೆಲ್ಲ ನೆನೆಸಿ ಇಟ್ಬಿಟ್ರೆ. ಅದಕ್ಕೋಸ್ಕರ ನಾನು ಮಾರ್ನಿಂಗೆ ಎದ್ದು ನೆನಾಕೊಂತೀನಿ. ಈ ಹೂವು, ಕೊತ್ತಂಬರಿ ಸೊಪ್ಪು, ಇದು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಶಾವಿಗೆ ತೊಗೊಂಡು ಬಂದಿದ್ದೀನಿ. ಮತ್ತು ತರಕಾರಿಗಳೆಲ್ಲ ತೊಗೊಂಡು ಬಂದಿದ್ದೀನಿ. ಸ್ನಾನಕ್ಕೆ ಹೋಗಬೇಕು ಇವಾಗ. ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದು ಆಮೇಲೆ ಸಿಗ್ತೀನಿ ನಿಮಗೆ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಮಾಯ್ಶ್ಚರೈಸರ್. ಈಗ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮತ್ತೆ ಹೊಸಲು ತೊಳ್ಕೊಳ್ಳೋಣ ಅಂತ ತೊಳ್ಕೊತಿದ್ದೀನಿ. ಎಲ್ಲ ಅರಶಿನ ಎಲ್ಲ ಹಚ್ಕೊಂಡು, ಕುಂಕುಮ ಎಲ್ಲ ಇಟ್ಕೊಂಡು, ಸೊ ಎಲ್ಲ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೋಬೇಕು ಇವಾಗ. ಸೊ ನನಗೂ ಸ್ವಲ್ಪ ಹೊರ್ಗಡೆ ಎಲ್ಲ ಹೋಗೋದಿದೆ, ಕೆಲಸ ಇದೆ. ಸೊ ಹಾಗೆ ಎಲ್ಲ ತುಂಬಾ ಕೆಲಸಗಳಿದ್ದಾವೆ. ಅದಕ್ಕೆ ಬೇಗ ಬೇಗ ಎಲ್ಲ ಮಾಡ್ಕೋಬೇಕು. ನಾನು ರಾಯರನ್ನ ಪೂಜಿಸೋಕ್ಕೆ ಸ್ಟಾರ್ಟ್ ಮಾಡಿ 1 ಇಯರ್ ಆಯಿತು. ಇಂಥ ಟೈಮಲ್ಲೇ ಹೋದ ವರ್ಷ ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಆವಾಗ ನಾನು ಫೋಟೋ ತಗೊಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ನಾನು ಸಿಂಪಲ್ಲಾಗೆ ಮಾಡ್ತೀನಿ. ಯಾವ ರೀತಿ ಏನು ಮಾಡಬೇಕು ಅಂತ ಇನ್ನೂ ಗೊತ್ತಿಲ್ಲ, ತಿಳಿಸ್ಕೊಡಿ. ಸುಮ್ಮನೆ ಸಿಂಪಲಾಗೆ ಇದ್ಬಿಟ್ಟು ಎಲ್ಲ ಸಾರಿಸಿ ಹೂವು ಇಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ಅವಾಗವಾಗ ನೈವೇದ್ಯ ಅಂತ ಹಯಗ್ರೀವನ ಮಾಡಿ ಇಡ್ತೀನಿ. ಸೊ ಇಷ್ಟೇ ಸಾಕು, ಆಡಂಬರ ಎಲ್ಲ ಬೇಡ ಅಂತ ಸಿಂಪಲಾಗೆ ಮಾಡ್ಕೊತೀನಿ. ನಮ್ಮದು ಬಂದು ಗುರುವಾರ ಮತ್ತು ಸೋಮವಾರ ಇರುತ್ತೆ. 2 ದಿನ ಮಾತ್ರ ಪೂಜೆ ಮಾಡ್ತೀನಿ ಅಷ್ಟೇ. ಹಂಗೆ ದಿನ ಮಾಡೋ ಅಂಥದ್ದು ಅದೆಲ್ಲ ಏನಿಲ್ಲ ನಮಗೆ. 2 ದಿನ ಮಾಡ್ಕೊತೀನಿ ಅಷ್ಟೇ ನಾನು ಪೂಜೆನ. ಸೊ <laughs> ರಂಗೋಲಿ ಕೂಡ ಬಿಡೋಕ್ಕೆ ಬರಲ್ಲ. ಸಿಂಪಲ್ಲಾಗೆ ಒಂದು 4 ರಂಗೋಲಿನೇನೋ ಕಲ್ತ್ಕೊಂಡಿದ್ದೀನಿ. ರಿಪೀಟ್ ರಿಪೀಟ್ ಅವನ್ನೇ ಮಾಡ್ತಾ ಇರ್ತೀನಿ ಅಷ್ಟೇ. ಸೊ ಯಾರು ಏನೂ ಅನ್ಕೋಬೇಡಿ ರಂಗೋಲಿ ನೋಡಿ. ಸೊ ಇನ್ನೂ ಕಲ್ತ್ಕೊತಿದ್ದೀನಿ ರಂಗೋಲಿನ, ತುಂಬ ಕಲಿಯೋದಿದೆ, ಇನ್ನೂ ಕಲ್ತ್ಕೋಬೇಕು. ಸಿಂಪಲಾಗಿ ಅಂದರೆ ಬಿಡ್ತೀನಿ ಅಷ್ಟೇ. ಹೊರ್ಗಡೆ ಬಾಗ್ಲಿಗೆ ನಾನು ರಂಗೋಲಿ ಏನು ಬಿಡೋಕ್ಕೋಗಲ್ಲ. ಬಿಟ್ಟು ಬಂದಿದ್ದ ತಕ್ಷಣ ಒಂದು 5 ಮಿನಿಟ್ಸಿಗೆ ನಂಗೆ ಗಾಳಿ ಬಂದು ಎಲ್ಲ ಹೊರ್ಟೋಗ್ಬಿಟ್ಟಿರ್ತವೆ. ಅದಕ್ಕೋಸ್ಕರ ನಾನು ಅಲ್ಲಿ ಪೂಜೆ ಅಲ್ಲಿ ಸ್ವಲ್ಪ ಹೊಸ್ಲನ್ನೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಒಂದು ಇಟ್ಬಿಟ್ಟಿರ್ತೀನಿ ಅಷ್ಟೇ. ನಾನು ಅದಕ್ಕೆ ಯಾವಾಗ ವಿಡಿಯೋದಲ್ಲಿ ತೋರಿಸೋಣ ಅಂತ ಹೋದರೂ ನಾನು ಇದೇ ಉದಾಸ್ಲೇನೆ ತೋರಿಸ್ತೀನಿ. ಯಾಕೆಂದರೆ ಅಲ್ಲಿ ನಾನು ಏನೂ ಮಾಡೋದಿಲ್ಲ, ಸುಮ್ಮನೆ ತೊಳೆದು ಬಿಟ್ಟಿರ್ತೀನಿ ಅಷ್ಟೇ. ರಂಗೋಲಿ ಏನೂ ಹಾಕಲ್ಲ. ನೀವೇನೇ ಹಾಕಿದ್ರು ಇವಾಗ ಮಳೆ ಬಂದ್ರೂ ಕೂಡ ಒಳಗಡೆ ಎಲ್ಲ ನೀರು ಬರೋ ಕಾರಣದಿಂದ ಉದಾಸ್ಲಲ್ಲಿ ಏನು ಹಾಕಿದ್ರು ಇರೋಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನೆ ನೀರನ್ನ ಇದು ಮಾಡಿಬಿಟ್ಟು ಉದಾಸ್ಲಿಗೆ ಅರಿಶಿನ ಕುಂಕುಮ ಒಂದು ಇಟ್ಬಿಡ್ತೀನಿ ಅಷ್ಟೇ. ರಂಗೋಲಿ ಏನೂ ಇಡೋದಕ್ಕೆ ಹೋಗಲ್ಲ. ಸೊ ಇವಾಗ ಎಲ್ಲ ರಂಗೋಲಿ ಇಟ್ಟೆ, ಪುಟ್ಟದಾಗಿ ಒಂದು ರಂಗೋಲಿ ಬಿಟ್ಟಿದ್ದೀನಿ. ಹಾಗೆ ಎಲ್ಲ ರಾಯರಿಗೆ ಹೂವು ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಸೊ ನನಗೆ 9 ಗಂಟೆ ಅಷ್ಟರೊಳಗೆ ಎಲ್ಲ ಪೂಜೆ ಮಾಡಿಬಿಡಬೇಕು. ಅದಕ್ಕೋಸ್ಕರ ಲೇಟ್ ಆಗ್ಬೋದೇನೋ, ಬಟ್ ಏನು ಅಂತ ಗೊತ್ತಿಲ್ಲ. ಯಾವಾಗೂ 9 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಬಿಡ್ತೀನಿ ನಾನು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಇವಾಗ ಹೂವು ಇಟ್ಕೊತಿದ್ದೀನಿ ಉದಾಸ್ಲಿಗೆ. ಈಗ ಎಲ್ಲ ಪೂಜೆನ ಮಾಡ್ಕೊತಿದ್ದೀನಿ. ಸೊ ಹೀಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇಲ್ಲಿ ನಾವು ಬರ್ತಾ ಬಾಗಿಲಿಗೆ ಆಂಜನೇಯನ ಹಾಕಿದ್ದೀವಿ, ಏನೋ ಒಳ್ಳೆಯದಾಗುತ್ತೆ ಅಂತ ಹಾಕಿದ್ದೀವಿ. ಯಾರೋ ಹೇಳಿದ್ರು ಬಾಗ್ಲ ಹತ್ರ ಹಾಕಬೇಕು ಅಂತ, ಸೊ ಅದಕ್ಕಾಗಿ ಹಾಕಿದ್ದೀವಿ. ಇವಾಗೆಲ್ಲ ಬೇಗ ಬೇಗ ಪೂಜೆ ಮಾಡಿಕೊಂಡು ಶಾವಿಗೆ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೋಬೇಕು. ಈಗ ಗ್ಯಾಸ್ ಮೇಲೆ ಎಲ್ಲ ನೀರನ್ನ ಇಟ್ಕೊಂಡಿದ್ದೀನಿ. ಆ ನೀರೆಲ್ಲ ಕುಕ್ಕಾದಮೇಲೆ, ನೀರಂತಿದ್ದೀನಿ, ಶಾವಿಗೆ ಎಲ್ಲ ಒಂದು 2 ಮಿನಿಟ್ಸ್ವರೆಗೂ ಕುಕ್ ಆಗಬೇಕು. ಸೊ ಇವಾಗ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒಂದು 5 ಮಿನಿಟ್ಸ್ವರೆಗೂ ಬಸ್ದು ಒಂದು ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅದೆಲ್ಲ ಉಡಿ ಉಡಿ ಆಗುತ್ತೆ ಅವಾಗ, ಅದಕ್ಕೋಸ್ಕರ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಏನೇನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ನೋ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಪ್ಲೈನ್ ಬೇಕಾದ್ರೂ ಮಾಡ್ಕೋಬೋದು, ನಾನು ಕಲ್ಲರ್ ಇರಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕ್ಕೊತಿದ್ದೀನಿ. ಏನು ಗೊತ್ತಾ, ಸೇಮ್ ಚಿತ್ರಾನ್ನ ಇದ್ದಾಗೆ ಇರುತ್ತೆ. ಇದಕ್ಕೆ ಲೆಮನ್ ಆಗಿರ್ಬೋದು ಎಲ್ಲ ಹಾಕ್ಕೋಬೋದು. ಈಗ ನನಗೆ ಓಟ್ಸಿಗೆ ಬಾಳೆಹಣ್ಣು ಹಾಕ್ಕೊತಿದ್ದೀನಿ.
ಹಾಕ್ಕೊಂಡಿದ್ದಾಯಿತು.
ಬನಾನ ಹಾಕ್ಕೊಂಡು ತಿನ್ಕೋಬೇಕು ಇದನ್ನು. ಹಾಲು ಸ್ವಲ್ಪ.
ನಾನು ಇವಾಗ ತಿನ್ನೋಣ ಅಂತ ಕುತ್ಕೊತಿದ್ದೀನಿ. ಆಲ್ರೆಡಿ ಅವರು ತಿಂತಾ ಇದ್ದಾರೆ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಹೇಗೆ ಕಾಣ್ತಾ ಇದ್ದೀನಿ? ಸೊ ಹೇ ಗೈಸ್, ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ನಿಮಗೆ ನಾನು ಸಜೆಷನ್ ಕೊಡಬೇಕು ಅಂತ ಇದ್ದೆ ಅಲ್ವಾ ಯೂಟ್ಯೂಬ್ದು. ಸೊ ಹೊಸ್ದಾಗೆ ನಂತರ ಯಾರು ಈಗ ಸ್ಟಾರ್ಟ್ ಮಾಡಿದ್ದೀರೋ, ಸೊ ಅವರಿಗೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನಾನು ತಿಳ್ಕೊಂಡಿರೋವಷ್ಟು ನಿಮಗೆ ಹೇಳ್ತಾ ಇದ್ದೀನಿ. ಏನಂದರೆ, ಈಗ ವಿಡಿಯೋ ಹಾಕ್ತೀವಿ ಅಲ್ವಾ ನಾವು, ವಿಡಿಯೋ ಹಾಕ್ಬೇಕಾದ್ರೆ 4 minutes, 5 minutes, 10 minutes ಆ ಥರ ಹಾಕೋ ಬದಲು 15 minutes long video ಹಾಕಿದ್ರೆ ನಮಗೆ ಬೇಗ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಹೀಗೆ ನೋಡಿ ನಾನು ತಿಳ್ಕೊಂಡಿದ್ದು. ಯಾಕೆ ಅಂದರೆ ಇವಾಗ 5 ಮಿನಿಟ್ಸ್ ಹಾಕ್ತಿದ್ದೀವಿ ಅಂತ ಅಂದರೆ ಒಬ್ಬರು ಅದನ್ನು ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. 5 ಮಿನಿಟ್ಸ್ ಅದನ್ನು ನೋಡಲ್ಲ ಕರೆಕ್ಟಾಗಿ. ಅವಾಗ ನಮಗೆ ಒಂದು ವಾಚ್ ಅವರು ಕೂಡ ಕೌಂಟ್ ಆಗಲ್ಲ. ಸೊ ಅದಕ್ಕೆ 15 ಮಿನಿಟ್ಸ್ ಹಾಕಿದ್ರೆ 3 ಜನ ಸ್ಕಿಪ್ ಮಾಡ್ಕೊಂಡು ಹೋದ್ರೂ ಒಂದು ವಾಚ್ ಅವರ್ ಆದರೂ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ 15 ಮಿನಿಟ್ಸಿಂದು ಲಾಂಗ್ ವಿಡಿಯೋ ಹಾಕಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಮತ್ತು ಇನ್ನೂ ಒಂದೇನೆಂದರೆ, ಇವಾಗ ಬೇರೆ ಎಲ್ಲ ಕಡೆ ವಿಡಿಯೋ ಮಾಡ್ಕೊಂಡು ಬಂದು ವಾಯ್ಸ್ ಓವರು ಒಂದೊಂದು ವಿಡಿಯೋಗೆ ಕೊಟ್ಟರೆ ಓಕೆ. ಇವಾಗ ನಾವು ಫೇಸ್ ಟು ಫೇಸ್ ಇವಾಗ ಕ್ಯಾಮ್ರಾ ನೋಡಿಕೊಂಡು ಮಾತಾಡೋದ್ರಿಂದ ಜನಗಳಿಗೆ ಅಟ್ರ್ಯಾಕ್ಟ್ ಆಗ್ತೀವಿ. ಇದು ಒಂದು ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಹಿಂಗೆ ಕ್ಯಾಮ್ರಾ ಮುಂದೆನೇ ಬಂದು ಮಾತಾಡೋಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದೀನಿ. ನಾನು ಎಲ್ಲೂ ಏನೂ ಮಾತಾಡಿಲ್ಲ. ಫಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಕನ್ನಡಿ ಮುಂದೆ ನಿಂತ್ಕೊಂಡು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ. ಪ್ರಾಕ್ಟೀಸ್ ಮಾಡಿ ಮಾಡಿ ಇವಾಗ ಬಂದು ಕ್ಯಾಮ್ರಾ ಮುಂದೆ ಮಾತಾಡೋಂಗಾಗಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಬೇಕು ಅಂದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you.